ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಂದಿನ ಸಂಚಿಕೆಯಲ್ಲಿ ಏನಾಗ್ತದೆ ಅನ್ನೋದನ್ನು ತುಂಬಾ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ನಂದ ಮತ್ತು ಗಿರಿಜಾ ಅವರು ನಿಜವಾಗ್ಲೂ ಕೂಡ ಕುಸಿದು ಹೋಗ್ತಿದ್ದಾರೆ. ಅದಕ್ಕೆ ಕಾರಣ ಗಿರಿಜಾ ಅಣ್ಣಂದಿರಿಬ್ರು ಕೂಡ ಬಂದು ಇಲ್ಲಿ ಮಾಧವ ಕಾಣಿಸ್ತಿಲ್ಲ ಅಂತ ಹೇಳಿ ಮಾಧವ ಅವನ ಪ್ರೀತಿ ಮಾಡಿರೋ ಹುಡುಗಿ ಜೊತೆ ಹೊರಟು ಹೋಗಿದಾನೆ ಅಂತ ಕೂಡ ಹೇಳ್ತಾರೆ. ಸಾಕ್ಷಿಯನ್ನು ಕೂಡ ತೋರಿಸ್ತಾರೆ. ಆ ಸಾಕ್ಷಿಯನ್ನು ನಂಬೋಕೆ ಯಾರೂ ಕೂಡ ರೆಡಿ ಇಲ್ಲ. ಬಟ್ ಆದರೂ ಕೂಡ ಅದೇ ಸತ್ಯ ಅಂತ ಹೇಳ್ತಿದ್ದಾರೆ. ಈ ಕಡೆ ಗಿರೀಶ್ ಅವರು ಕೂಡ ರೆಬೆಲ್ ಆಗ್ತಾರೆ. ಈ ಕಡೆ ನಂದ ಅವರು ಕೂಡ ಏನು ಮಾಡಬೇಕು ಅಂತ ಗೊತ್ತಾಗದೆ ನಿಜಕ್ಕೂ ಕೂಡ ಕುಸಿದು ಹೋಗಿರ್ತಾರೆ. ಯಾವುದೇ ಕಾರಣಕ್ಕೂ ನಿನ್ನ ಮಗ ಮಾಧವ ಬರುವುದಿಲ್ಲ ಅಂತ ಹೇಳಿ ಚಂದ್ರಕಾಂತ್ ಸೂರ್ಯಕಾಂತ್ ಹೇಳ್ತಿದ್ದಾಗನ ಅಲ್ಲಿಗೆ ರೆಬಲ್ ಎಂಟ್ರಿ ಕೊಡ್ತಿದ್ದಾರೆ ಮಾಧವ ಅವರು. ಮಾಧವ ಬಂದ ತಕ್ಷಣ ಈತ ಕಡೆ ಗಿರೀಶ ಮತ್ತು ನಂದಕುಮಾರ್ ಫುಲ್ ಖುಷಿಯಿಂದ ನನ್ನ ಮಗ ಬಂದೇ ಬಿಟ್ಟ, ಇವ್ರ ಮಾತು ಸುಳ್ಳಾಗೋಯ್ತು ಅಂತ ಹೇಳಿ ಒಂದು ಹೆಜ್ಜೆ ಇಟ್ಟು ಮುಂದೆ ಹೋಗೋಕೆ ಹೋಗ್ತಾರೆ. ಬಟ್ ಮಾಧವ ಮಾತ್ರ ಬಂದಿರುವುದಿಲ್ಲ. ಮಾಧವನ ಹಿಂದೆ ಅವನ ಪ್ರೀತಿ ಮಾಡಿದ್ದಂಥ ಹುಡುಗಿ ಸುಕನ್ಯಾ ಕೂಡ ಬಂದಿರ್ತಾಳೆ. ಸುಕನ್ಯಾನ ನೋಡದೆ ಅಲ್ಲೇ ನಿಂತ್ಕೊಂಡ್ಬಿಡ್ತಾರೆ ಅವರು. ಈ ಕಡೆ ಏನಪ್ಪ ಮಾಧವ, ಪರವಾಗಿಲ್ವಲ್ಲ, ನಿನ್ನ ತಮ್ಮಂದಿರಾದರೂ ಮದುವೆ ಆಗಿ ಬಂದರು, ಆದರೆ ನೀನು ನೋಡಿದ್ರೆ ಮದುವೆ ಮಾಡ್ಕೊಳ್ಳೋ ಹುಡುಗಿನೇ ಚೌಟ್ರಿ ಕರ್ಕೊಂಡು ಬಂದ್ಬಿಟ್ಟಿದ್ಯಲ್ಲ, ನಿನ್ನ ನೆಚ್ಚಲೇಬೇಕು ಬಿಡು ಅಂತ ಹೇಳಿ ಹೇಳ್ತಿದ್ದಾರೆ. ಇದರ ನಡುವೆ ಗಿರಿಜಾ ಮತ್ತು ನಂದಕುಮಾರ್ ಅವ್ರಿಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಹುಡುಗಿ ಕೂಡ ಇದ್ದಾಳೆ ಇವರು ಹೇಳ್ದಾಗೆ ಅಂತ ಹೇಳಿ ಏನು ಮಾತಾಡಬೇಕು ಅಂತ ತೋಚದೆ ಮೌನವನ್ನು ವಹಿಸಿದ್ದಾರೆ. ಇದರ ನಡುವೆ ಮಾಧವನ ಸರ್ದೆ. ಈ ಕಡೆ ಮಾಧವ, ಏನ್ರಿ ನೀವು ಬೀಸಿದ ಬಲೆಗೆ ಹೇಗ್ರಿ ನಾನು ಬೀಳ್ತೀನಿ ಅಂತ ಅನ್ಕೊಂಡ್ರಿ? ನಮ್ಮಪ್ಪನ ಮರ್ಯಾದೆ ತೆಗಿಬೇಕು ಅಂತ ಅಂದ್ಕೊಂಡಿರೋ ನಿಮ್ಮ ಪ್ಲಾನ್ ವರ್ಕೌಟ್ ಆಗೋದಕ್ಕೆ ನಾನು ಯಾವುದೇ ಕಾರಣಕ್ಕೂ ಕೂಡ ಬಿಡೋದಿಲ್ಲ ಅಂತ ಹೇಳೋದ್ರ ಮುಖಾಂತರ ಮಾಧವನ ಮತ್ತೊಂದು ರೂಪವನ್ನು ಚಂದ್ರಕಾಂತ್ ಸೂರ್ಯಕಾಂತ್ ಅವರಿಗೆ ತೋರಿಸ್ತಿದ್ದಾರೆ. ಈ ಒಂದು ಮಾತನ್ನ ಹೇಳ್ತಿದ್ದಾಗೆ ಗಿರೀಶ್ ಅವರು ಕಣ್ಣೀರು ಹಾಕ್ತಿದ್ದಾರೆ. ಕೊನೆಗೂ ಕೂಡ ನಮ್ಮ ಮಗ ನಮ್ಮನ್ನ ಕೈ ಬಿಡಲಿಲ್ಲ ಅನ್ನೋ ಒಂದು ನೆಮ್ಮದಿ ಅವರಲ್ಲಿ ಕಾಣಿಸ್ತದೆ. ಹಾಗಿದ್ರೆ ಏನಾಗಬಹುದು? ಈ ಕಡೆ ಮದುವೆ ಯಾರನ್ನಾಗ್ತಾರೆ ಮಾಧವ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.